ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೆ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಕ್ಯಾಪ್ಟನ್ ಆಗಿದ್ದಷ್ಟು ಹೊತ್ತು ಮಂಜು ವಿರುದ್ಧ ಗೌತಮಿ ಕಿರಿಕಿರಿಗೊಂಡಿದ್ದರು. ಕ್ಯಾಪ್ಟನ್ ಮಟ್ಟದಿಂದ ಕೆಳಗಿಳಿದ ಮೇಲೆ ಮಂಜು ಜೊತೆ ಗೌತಮಿ ಜಾಧವ್ ಅವರು ಚೆನ್ನಾಗಿಯೇ ಇದ್ದರು. ಗೌತಮಿ ಕ್ಯಾಪ್ಟನ್ ಆಗಿದ್ದೇ ಆಗಿದ್ದು ಗೆಳತಿ ಗೆಳೆಯ ಮಧ್ಯೆ ಭಿನ್ನಾಭಿಪ್ರಾಯ ಭುಗಿಲೆದ್ದಿದೆ. ತಾನು ಪಕ್ಷಪಾತಿ ಅಲ್ಲ ಎಂಬುದನ್ನು ಸಾಬೀತುಪಡಿಸುವ ಮೂಲಕ ಸಲುವಾಗಿ ಅಥವಾ ಮಂಜು ಅವರಿಂದ ನಿಜವಾಗಿಯೂ ಕಿರಿಕಿರಿಗೊಂಡಿದ್ದರೇನೋ ಗೊತ್ತಿಲ್ಲ. ಒಟ್ನಲ್ಲಿ ಮಂಜು ವಿರುದ್ಧ ಗೆಳತಿ ಗೌತಮಿ ಜಾಧವ್ ಅವರು ಪದೇ ಪದೇ ಕೆಂಡ ಕಾರುತ್ತಿದ್ದಾರೆ. ಒಂದೇ ಸಮಯದಲ್ಲಿ ನಾನು ಸತ್ತರೂ ತಿರುಗಿ ನೋಡಬೇಡಿ ಅಂತ ಮಂಜುಗೆ ಗೌತಮಿ ಗದರಿದ್ದಾರೆ. ಮತ್ತು ಚೆಂಡು ಯಾತ್ರೆ ಟಾಸ್ಕ್ನಲ್ಲಿ ಎರಡನೇ ಬೋರ್ಡ್ನ ಪೂರ್ಣಗೊಳಿಸಲು ಗೌತಮಿ ಒದ್ದಾಡಿದ್ದರು. ಮತ್ತು ಈ ವೇಳೆ ಎದುರಾಳಿ ತಂಡದ ಉಸ್ತುವಾರಿಯಾಗಿದ್ದರು ಉಗ್ರ ಮಂಜು. ಉಸ್ತುವಾರಿ ಮಾಡುವಾಗ ಗೌತಮಿ ಕಡೆ ಮಂಜುನ ಗಮನ ಹರಿಸುತ್ತಿದ್ದರು. ಪದೇ ಪದೇ ಹಿಂದಿರುಗಿ ನೋಡುತ್ತಿದ್ದರು. ಮಾತಾಡದಂತೆ ಇತರರಿಗೆ ಮಂಜು ಸೂಚಿಸುತ್ತಿದ್ದರು. ಇದರಿಂದ ಎರಡು ತಂಡಗಳ ಮಧ್ಯೆ ಕೊಂಚ ಮಾತಿನ ಚಕಮಕಿ ನಡೆಯಿತು. ಇದರಿಂದ ಬೇಸತ್ತ ಗೌತಮಿ, ನೀವು ಉಸ್ತುವಾರಿ ಮಾಡುವಾಗ ನಮ್ಮ ಕಡೆ ಗಮನ ಹರಿಸಬಾರದು, ನೀವು ನಿಮ್ಮದನ್ನು ಮಾತ್ರ ನೋಡಿಕೊಳ್ಳಬೇಕು. ನಾನಿಲ್ಲಿ ಸತ್ತರೂ ನನ್ನನ್ನು ಇಲ್ಲಿ ತಿರುಗಿ ನೋಡಬಾರದು, ನಾನು ಸತ್ತರೂ ತಿರುಗಿ ನೋಡಬಾರದು, ಅದು ನನಗೆ ಎಫೆಕ್ಟ್ ಆಗುತ್ತಿದೆ ಎಂದು ಮಂಜು ವಿರುದ್ಧ ಗುಡುಗಿದ್ದಾರೆ. ಯಾಕೆ ಹಾಗೆಲ್ಲ ಮಾತಾಡ್ತಾ ಇದ್ದೀರಿ, ಎಲ್ಲರಿಗೂ ಅವರವರ ಟೀಮ್ ಮೇಲೆ ಕಾಳಜಿ ಇರುತ್ತೆ ಅಲ್ವಾ, ಅದಕ್ಕೆ ತಿರುಗಿ ನೋಡಿದ್ದಾರೆ ಎಂದು ಚೈತ್ರಾ ಕುಂದಾಪುರ ಸಮಾಧಾನ ಮಾಡಿಸಲು ಯತ್ನಿಸಿದರು. ಆಗ ನನ್ನ ಮೇಲೆ ಬೇಡ, ನಾನು ಸತ್ತಿದ್ದೇನೆ ಎಂದು ಹೇಳಿದರು ಎಂದು ಗುಟುರು ಹಾಕಿದರು ಗೌತಮಿ ಜಾಧವ್. ಆ ಪದಗಳನ್ನು ಹೇಳಬೇಡಿ ಚೈತ್ರಾ ಕುಂದಾಪುರ ಹೇಳಿದಾಗ ಎಷ್ಟು ಸಲ ಹೇಳಿದ್ದೇನೆ, ಆದರೂ ಅರ್ಥವಾಗಲ್ಲ ಅಂತ ಗೌತಮಿ ಜಾಧವ್ ಬೇಸರ ವ್ಯಕ್ತಪಡಿಸಿದರು. ಈ ವೇಳೆ ಆಯಿತು ನೋಡಲ್ಲ ಅಂತ ಮಂಜು ಹೇಳಿದರು. ಆಗಲೂ ಕೆರಳಿದ ಗೌತಮಿ ಜಾಧವ್, ಪ್ಲೀಸ್ ನಿಮ್ಮ ಕೆಲಸ ನೀವು ಮಾಡಿ, ನಿಮಗೆ ಕೈ ಮುಗಿಯುತ್ತೇನೆ, ನಿಮ್ಮ ಕಾಲಿಗೆ ಬೇಕಾದರೂ ಬೀಳುತ್ತೇನೆ ಎಂದರು ಗೌತಮಿ ಜಾಧವ್. ಗೌತಮಿ ಜಾಧವ್ ಕ್ಯಾಪ್ಟನ್ಸಿ ಅವಧಿ ಮುಗಿದ ಮೇಲೆ ಇಬ್ಬರ ಮನಸ್ತಾಪ ಭಿನ್ನಾಭಿಪ್ರಾಯ ಕಡಿಮೆಯಾಗಿದೆ. ಮಂಜುಗೆ ಪದೇ ಪದೇ ಕ್ಲಾಸ್ ತೆಗೆದುಕೊಳ್ಳುವುದನ್ನು ಗೌತಮಿ ಅವರು ನಿಲ್ಲಿಸಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.